ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ನಿಮಿತ್ತ ಕಾರವಾರದಲ್ಲಿ ಚಿತ್ರಕಲಾ ಸ್ಪರ್ಧೆ ಹಾಗೂ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಗರದ ಅಜ್ವಿ ಓಷಿಯನ್ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಕಾರವಾರ ಶಾಸಕ ಸತೀಶ್ ಸೈಲ್, ಎಂಎಲ್ಸಿ ಗಣಪತಿ ಉಳ್ವೇಕರ್ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಬಳಿಕ ಶಾಸಕರು ಕ್ಯಾನ್ವಾಸ್ ಮೇಲೆ ಚಿತ್ರ ಬಿಡಿಸುವ ಮೂಲಕ ಚಿತ್ರಕಲೆ ಬಿಡಿಸುವ ಕಾರ್ಯಾಗಾರಕ್ಕೆ ವಿನೂತನವಾಗಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕ ಸತೀಶ್ ಸೈಲ್, ನೆರೆಯ ಗೋವಾ ರಾಜ್ಯಕ್ಕೆ ಹೋಲಿಸಿದರೆ ಉತ್ತರ ಕನ್ನಡ ಜಿಲ್ಲೆ ವಿಸ್ತೀರ್ಣದಲ್ಲಿ ದೊಡ್ಡದಿದ್ದು, ಸಾಕಷ್ಟು ವಿಶಾಲವಾದ ಕಡಲ ತೀರಗಳ ಜೊತೆಗೆ ಹಲವಾರು ಪ್ರವಾಸಿ ತಾಣಗಳನ್ನು ಒಳಗೊಂಡಿದೆ. ಆದರೆ ಗೋವಾದಂತೆ ಜಿಲ್ಲೆಯ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವಲ್ಲಿ ಹಿಂದೆ ಬಿದ್ದಿದ್ದು, ಜಿಲ್ಲೆಯ ಪ್ರವಾಸೋದ್ಯಮವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು.
ಕಾರವಾರ ಏನಾದರೂ ಬೆಳೆಸಬೇಕಂತಂದ್ರೆ ಕೋಡಿಬಾಗದಿಂದ ಹಿಡಿದು ಭಟ್ಕಳ ತನಕ ಎಲ್ಲೆಲ್ಲಿ ಶಹರಗಳಿದ್ದಾವೆ ಅಲ್ಲಿ ಶೆಕ್ಸ್ಗಳನ್ನು ಮಾಡಿ ಒಂದು ಫಿಫ್ಟಿ ಮೀಟರ್ ಒಬ್ಬರಿಗೆ ಕೊಡಿ. ಅವರು ಅಪ್ ಟು ಬೀಚ್ ತನಕ ಏನು ಸ್ವಚ್ಛತೆಯನ್ನು ಕಾಪಾಡಬೇಕಂತ ಹೇಳಿ. Beach also will develop. ಮೊನ್ನೆ ನಾನು ಹೇಳಿದ್ದೇನೆ ಎಸ್ ಪಿ ಅವರಿಗೆ, ಒಂದು ಪೊಲೀಸ್ ಇಡಿ, ಈ ಒಂದು ಭಾಗವನ್ನು ಒಳ್ಳೆಯದಾಗಿ ಯಾವುದು ನಮ್ಮ ಜೆಟ್ಸ್ಕಿ ಯಾವುದು ಇದನ್ನು ಬೇಕಾದಷ್ಟಿದೆ. ಇವತ್ತು ಏನು ಅನ್ಎಂಪ್ಲಾಯ್ಮೆಂಟ್ ಇದೆಯಲ್ಲ, ಅದನ್ನು ಹೋಗಲಾಡಿಸಲಿಕ್ಕೆ ಇದು ಸಾಧ್ಯ.
ಕಾರ್ಯಕ್ರಮದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಇತರರು ಉಪಸ್ಥಿತರಿದ್ದರು. Canara plus news, Karwar.